ನೇಪಾಳದ ಬಂಡಾಯಕ್ಕೆ ಹಿಂದೂ ರಾಷ್ಟ್ರದ ಬಣ್ಣ, ದೈನಿಕ್ ಜಾಗರಣ ಸುಳ್ಳು ಸುದ್ದಿಗೆ ಜಾಲತಾಣಗಳಲ್ಲಿ ವ್ಯಾಪಕ ಆಕ್ರೋಶ. ದೇಶದ ನಂಬರ್ ಒನ್ ಹಿಂದಿ ಪತ್ರಿಕೆ, ಪ್ರತಿಷ್ಠಿತ ಪತ್ರಿಕೆ ಅಂತ ಹೇಳಿಕೊಳ್ಳುವ ಪತ್ರಿಕೆ ತನ್ನ ಮೊದಲ ಪುಟದಲ್ಲೇ ಪರಿಶೀಲಿಸದ ಆಧಾರರಹಿತ ಸುಳ್ಳು ಸುದ್ದಿಯನ್ನು ಪ್ರಕಟ ಮಾಡಿದ್ರೆ ಏನಾಗತ್ತೆ? ನೆರೆಯ ರಾಷ್ಟ್ರದ ಆಂತರಿಕ ದಂಗೆಗೆ ತನ್ನದೇ ಆದ ಸೈದ್ಧಾಂತಿಕ ಬಣ್ಣ ಬಳಿದು ವರದಿ ಮಾಡಿದ್ರೆ ಅದರ ಪರಿಣಾಮಗಳೇನು? ಇದು ಪತ್ರಿಕಾ ಧರ್ಮದ ಪತನಾನ ಅಥವಾ ಉದ್ದೇಶಪೂರ್ವಕ ಅಜೆಂಡಾನ? ಸದ್ಯ ಇಂಥದ್ದೇ ಗಂಭೀರ ಪ್ರಶ್ನೆಗಳು ಭಾರತದ ಅತಿ ಹೆಚ್ಚು ಪ್ರಸಾರವಾಗುವ ಪತ್ರಿಕೆಗಳಲ್ಲಿ ಒಂದಾದ ದೈನಿಕ್ ಜಾಗರಣ್ ಸುತ್ತ ಎದ್ದಿದೆ. ಸೆಪ್ಟೆಂಬರ್ ಹನ್ನೊಂದರಂದು ನೇಪಾಳದಲ್ಲಿ ನಡೆದ ಯುವಜನರ ಬೃಹತ್ ಪ್ರತಿಭಟನೆ ಮತ್ತು ಅಲ್ಲಿನ ಸರ್ಕಾರದ ಪತನದ ಕುರಿತು ದೈನಿಕ್ ಜಾಗರಣ್ ತನ್ನ ಮುಖಪುಟದಲ್ಲಿ ಪ್ರಕಟಿಸಿದ ವರದಿ ಇದೀಗ ಸುಳ್ಳು ಸುದ್ದಿ ಅನ್ನೋ ಆರೋಪದಡಿ ತೀವ್ರ ವಿವಾದಕ್ಕೆ ಗುರಿಯಾಗಿದೆ. ನೇಪಾಳದ ಯುವಜನರು ಹಿಂದೂ ರಾಷ್ಟ್ರಕ್ಕಾಗಿ ಬೀದಿಗಿಳಿದಿದ್ದಾರೆ ಅಂತ ಜಾಗರಣ್ ಬಿಂಬಿಸಿದ್ರೆ, ಖ್ಯಾತ ಪತ್ರಕರ್ತರು, ಯೂಟ್ಯೂಬರ್ಗಳು ಮತ್ತು ಸಾಮಾಜಿಕ ಜಾಲತಾಣಗಳ ಬಳಕೆದಾರರು ಇದನ್ನ ಸಂಪೂರ್ಣವಾಗಿ ಕಪೋಲಕಲ್ಪಿತ ಮತ್ತು ಅಪಾಯಕಾರಿ ವರದಿಗಾರಿಕೆ ಅಂತ ಜರಿತಿದ್ದಾರೆ. ಹಾಗಾದ್ರೆ ದೈನಿಕ್ ಜಾಗರಣ್ ವರದಿ ಮಾಡಿದ್ದೇನು? ಅದಕ್ಕೆ ವ್ಯಕ್ತವಾಗ್ತಿರುವ ಟೀಕೆಗಳ ಸ್ವರೂಪ ಏನು? ಈ ಹಿಂದೆ ಕೂಡ ಜಾಗರಣ್ ಇಂತಹ ವಿವಾದಗಳಿಗೆ ಸಿಲುಕಿತ್ತ. ಸೆಪ್ಟೆಂಬರ್ ಹನ್ನೊಂದರಂದು ದೈನಿಕ್ ಜಾಗರಣ್ ತನ್ನ ಮುಖಪುಟದಲ್ಲಿ ನೇಪಾಳದಲ್ಲಿ ಪ್ರಧಾನಿ ಮತ್ತು ಸಚಿವರ ರಾಜೀನಾಮೆಗೆ ಕಾರಣವಾದ ಜನ್ ಜಿ ಚಳುವಳಿಯ ಮುಖ್ಯ ಬೇಡಿಕೆ ಹಿಂದೂ ರಾಷ್ಟ್ರವನ್ನ ಮರುಸ್ಥಾಪನೆ ಮಾಡುವುದಾಗಿದೆ ಅಂತ ವರದಿ ಮಾಡಿತ್ತು. ನೇಪಾಳದ ಆಂತರಿಕ ಬಿಕ್ಕಟ್ಟಿಗೆ ಧಾರ್ಮಿಕ ಆಯಾಮವನ್ನ ನೀಡಿದ ಈ ವರದಿ ಪ್ರಕಟವಾದ ಕೆಲವೇ ಗಂಟೆಗಳಲ್ಲಿ ಅದರ ಸತ್ಯಾಸತ್ಯತೆಯ ಬಗ್ಗೆ ಪ್ರಶ್ನೆಗಳು ಏಳೋಕೆ ಆರಂಭಿಸಿದ್ವು. ನೇಪಾಳದ ವಿದ್ಯಮಾನಗಳನ್ನ ಹತ್ತಿರದಿಂದ ಗಮನಿಸ್ತಿರೋರು ಅಲ್ಲಿನ ಹೋರಾಟ ವ್ಯಾಪಕ ಭ್ರಷ್ಟಾಚಾರ, ನಿರುದ್ಯೋಗ, ನಿರಂಕುಶ ಆಡಳಿತ ಮತ್ತು ಸಾಮಾಜಿಕ ಮಾಧ್ಯಮ ನಿಷೇಧದಂತಹ ವಿಷಯಗಳ ಸುತ್ತ ಕೇಂದ್ರೀಕೃತವಾಗಿದೆಯೇ ಹೊರತು ಹಿಂದೂ ರಾಷ್ಟ್ರದ ಬೇಡಿಕೆ ಅಲ್ಲಿ ಮುನ್ನೆಲೆಯಲ್ಲಿಲ್ಲ ಅಂತ ಪ್ರತಿಪಾದಿಸಿದ್ರು. ಈ ವರದಿಯನ್ನ ಖಂಡಿಸಿದವರಲ್ಲಿ ಹಿರಿಯ ಪತ್ರಕರ್ತ ರವೀಶ್ ಕುಮಾರ್ ಮತ್ತು ಖ್ಯಾತ ಯೂಟ್ಯೂಬರ್ ಧ್ರುವ ರಾಠಿ ಪ್ರಮುಖರು. ರವೀಶ್ ಕುಮಾರ್ ತಮ್ಮ ಟ್ವೀಟ್ನಲ್ಲಿ ನೇಪಾಳದಲ್ಲಿ ಜನ್ ಜಿ ಯುವಕರು ಹಿಂದೂ ರಾಷ್ಟ್ರಕ್ಕಾಗಿ ಬೇಡಿಕೆ ಇಡ್ತಿದ್ದಾರೆ ಅನ್ನೋ ಸುದ್ದಿ ಕೇವಲ ಜಾಗರಣ್ ಬಳಿ ಮಾತ್ರ ಇದೆ. ದೈನಿಕ್ ಭಾಸ್ಕರ್ ಅಥವಾ ಇಂಡಿಯನ್ ಎಕ್ಸ್ಪ್ರೆಸ್ನಂತಹ ಬೇರೆ ಪ್ರಮುಖ ಪತ್ರಿಕೆಗಳ ಮುಖಪುಟದಲ್ಲಿ ಇಷ್ಟು ದೊಡ್ಡ ಬೇಡಿಕೆಯ ಸುದ್ದಿ ಇಲ್ಲ. ನಿಜವಾಗಿಯೂ ಇಂತಹ ಬೇಡಿಕೆ ಇದೆಯಾ ಅನ್ನೋದನ್ನ ನೇಪಾಳದ ತಜ್ಞರೇ ಹೇಳಬೇಕು ಅಂತ ಬರೆದು ಜಾಗರಣ್ ವರದಿಯ ಸತ್ಯಾಸತ್ಯತೆಯನ್ನೇ ಪ್ರಶ್ನಿಸಿದ್ರು. ಒಂದು ವೇಳೆ ಇದು ನಿಜವಾಗಿದ್ರೆ ಬೇರೆ ಯಾವುದೇ ಪ್ರಮುಖ ಇಂಗ್ಲಿಷ್, ಹಿಂದಿ ಮಾಧ್ಯಮ ಇದನ್ನ ಯಾಕೆ ವರದಿ ಮಾಡಿಲ್ಲ ಅನ್ನೋ ಪ್ರಶ್ನೆ ತಾರ್ಕಿಕವಾಗಿತ್ತು. ಮತ್ತೊಂದು ಕಡೆ ಧ್ರುವ ರಾಠಿ ತಮ್ಮ ವಿಡಿಯೋದಲ್ಲಿ ಇದನ್ನ ಮುಖಪುಟದಲ್ಲಿ ಸುಳ್ಳು ಸುದ್ದಿ ಅಂತ ನೇರವಾಗಿ ಆರೋಪಿಸಿದ್ರು. ನೇಪಾಳದ ಚಳುವಳಿ ಹಿಂದೂ ರಾಷ್ಟ್ರಕ್ಕಾಗಿ ನಡೀತಿದೆ ಅಂತ ಅಂತರ್ಜಾಲದಲ್ಲಿ ಎಲ್ಲೂ ವರದಿಯಾಗಿಲ್ಲ. ನೇಪಾಳಿಗಳು ಹಿಂದೂ ರಾಷ್ಟ್ರ ಬೇಕು ಅಂತ ಆಗ್ರಹಿಸಿದ ಹೇಳಿಕೆಯಾಗ್ಲಿ, ಟ್ವೀಟ್ ಆಗ್ಲಿ ಎಲ್ಲೂ ಇಲ್ಲ. ನೇಪಾಳದವರಿಗಿಂತ ಹೆಚ್ಚಾಗಿ ಭಾರತೀಯ ಬಿಜೆಪಿಗರೇ ನೇಪಾಳದಲ್ಲಿ ಹಿಂದೂ ರಾಷ್ಟ್ರದ ಬಗ್ಗೆ ಮಾತನಾಡ್ತಿದ್ದಾರೆ. ತನ್ನ ಮೊದಲ ಪುಟದಲ್ಲೇ ಇಂತಹ ಸ್ಪಷ್ಟ ಸುಳ್ಳುಗಳನ್ನು ಪ್ರಕಟಿಸುವ ಈ ಪತ್ರಿಕೆಯನ್ನ ಓದೋರೊಂದಿಗೆ ನನ್ನ ವಿಡಿಯೋವನ್ನ ಹಂಚಿಕೊಳ್ಳಿ, ಈ ಸುಳ್ಳು ಸುದ್ದಿ ಹರಡುವ ಪತ್ರಿಕೆ ಖರೀದಿ ಮಾಡಬೇಡಿ ಅಂತ ಅವರು ತಮ್ಮ ವೀಕ್ಷಕರಲ್ಲಿ ಮನವಿ ಮಾಡಿದ್ರು. ಈ ಇಬ್ಬರ ಹೇಳಿಕೆಗಳ ಬೆನ್ನಲ್ಲೇ ಸಾಮಾಜಿಕ ಜಾಲತಾಣಗಳಲ್ಲಿ ದೈನಿಕ್ ಜಾಗರಣ್ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತವಾಯಿತು. ಹಲವರು ಇದು ಪತ್ರಿಕೋದ್ಯಮವಲ್ಲ, ಬದಲಿಗೆ ಒಂದು ನಿರ್ದಿಷ್ಟ ಸಿದ್ಧಾಂತವನ್ನ ಪ್ರಚಾರ ಮಾಡುವ ಅಜೆಂಡಾ ಅಂತ ಟೀಕಿಸಿದ್ರು.
ಇಷ್ಟೊಂದು ದೊಡ್ಡ ಓದುಗ ಬಳಗವನ್ನ ಹೊಂದಿರುವ ಪತ್ರಿಕೆಯೊಂದು ಇಷ್ಟು ಬೇಜವಾಬ್ದಾರಿಯಿಂದ ವರ್ತಿಸಬಹುದಾ? ನೆರೆಯ ದೇಶದ ಸೂಕ್ಷ್ಮ ವಿಷಯದ ಬಗ್ಗೆ ಸುಳ್ಳು ಸುದ್ದಿ ಹಬ್ಬಿಸೋದು ಎಷ್ಟು ಅಪಾಯಕಾರಿ ಎಂಬ ಅರಿವು ಅವರಿಗಿಲ್ವಾ ಅಂತ ಹಲವರು ಪ್ರಶ್ನೆ ಮಾಡಿದ್ದಾರೆ. ದೈನಿಕ್ ಜಾಗರಣ್ ತನ್ನ ವಿಶ್ವಾಸಾರ್ಹತೆಯನ್ನ ಸಂಪೂರ್ಣವಾಗಿ ಕಳೆದುಕೊಂಡಿದೆ. ಇದು ಕೇವಲ ಒಂದು ತಪ್ಪಲ್ಲ, ಇದೊಂದು ವ್ಯವಸ್ಥಿತ ಪ್ರಚಾರದ ಭಾಗ ಅನ್ನುವಂತಹ ಅಭಿಪ್ರಾಯಗಳು ಟ್ವಿಟರ್ ಮತ್ತು ಫೇಸ್ಬುಕ್ನಲ್ಲಿ ಹರಿದಾಡಿದ್ವು. ದೈನಿಕ್ ಜಾಗರಣ್ ಇಂತಹ ಆರೋಪಗಳಿಗೆ ಗುರಿಯಾಗ್ತಿರೋದು ಇದೇ ಮೊದಲೇನಲ್ಲ. ಈ ಹಿಂದೆ ಉತ್ತರ ಪ್ರದೇಶದ ಮಾಜಿ ಮುಖ್ಯಮಂತ್ರಿ ಮತ್ತು ಸಮಾಜವಾದಿ ಪಕ್ಷದ ನಾಯಕ ಅಖಿಲೇಶ್ ಯಾದವ್ ಅವರು ಚುನಾವಣೆಗಳ ಸಂದರ್ಭದಲ್ಲಿ ಪಕ್ಷಪಾತದ ವರದಿಗಳನ್ನು ಪ್ರಕಟಿಸುತ್ತಿದೆ ಅಂತ ಆರೋಪಿಸಿ ದೈನಿಕ್ ಜಾಗರಣ್ ಪತ್ರಿಕೆಯನ್ನು ಬಹಿಷ್ಕರಿಸುವಂತೆ ತಮ್ಮ ಕಾರ್ಯಕರ್ತರಿಗೆ ಕರೆ ನೀಡಿದ್ದನ್ನ ಇಲ್ಲಿ ಸ್ಮರಿಸಬಹುದು. ಆ ಸಂದರ್ಭದಲ್ಲಿ ಪತ್ರಿಕೆಯ ನಿಷ್ಪಕ್ಷ ಧೋರಣೆಯ ಬಗ್ಗೆ ದೊಡ್ಡ ಮಟ್ಟದ ಚರ್ಚೆ ನಡೆದಿತ್ತು. ವಿಮರ್ಶಕರ ಪ್ರಕಾರ ಪತ್ರಿಕೆ ನಿರಂತರವಾಗಿ ಆಡಳಿತ ಪಕ್ಷದ ಪರವಾದ ಮತ್ತು ವಿರೋಧ ಪಕ್ಷಗಳ ವಿರುದ್ಧವಾದ ನಿರೂಪಣೆಗಳನ್ನು ಕಟ್ಕೊಡ್ತಾ ಬಂದಿದೆ. ನೇಪಾಳದ ಘಟನೆಯ ವರದಿ ಈ ಮಾದರಿಯ ಮತ್ತೊಂದು ಉದಾಹರಣೆ ಅಂತ ಅವರು ವಾದಿಸ್ತಾರೆ. ನೇಪಾಳ ದಂಗೆಯ ಬೆನ್ನಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಬಿಜೆಪಿ ಐಟಿ ಸೆಲ್ ಮೂಲಕ ನೇಪಾಳದಲ್ಲಿ ಮೋದಿಯಂತಹ ನಾಯಕ ಬೇಕು ಅಂತ ಅಲ್ಲಿನ ಜನ ಆಗ್ರಹಿಸ್ತಿದ್ದಾರೆ ಅನ್ನೋ ಪ್ರಚಾರ ನಡೀತು. ನೇಪಾಳಕ್ಕೆ ಹೋದ ಭಾರತದ ಟಿವಿ ಚಾನೆಲ್ಗಳ ವರದಿಗಾರರು ಅಲ್ಲಿನ ಬೀದಿಗಳಲ್ಲಿ ನಿಂತು ಅದೇ IT cell ಧಾಟಿಯ ವರದಿ ಮಾಡೋಕ್ ಹೋಗಿ ಅಲ್ಲಿನ ಜನರಿಂದ ಉಗಿಸ್ಕೊಂಡ್ರು. ನೇಪಾಳದ ಬೀದಿಗಳಲ್ಲಿ ಭಾರತದ ಮಾನ ಹರಾಜು ಹಾಕಿದ್ರು. ಒಂದು ಸುದ್ದಿ ಸಂಸ್ಥೆಯ ಅತಿದೊಡ್ಡ ಆಸ್ತಿ ಅದರ ವಿಶ್ವಾಸಾರ್ಹತೆ. ಆದರೆ ಮಾಹಿತಿಯ ಮಹಾಪೂರವೇ ಹರಿತಿರುವ ಇಂದಿನ ಡಿಜಿಟಲ್ ಯುಗದಲ್ಲಿ ಮುಖ್ಯವಾಹಿನಿಯ ಪ್ರಮುಖ ಪತ್ರಿಕೆಯೊಂದು ಸುಳ್ಳು ಸುದ್ದಿಯ ಮೂಲ ಎಂಬ ಆರೋಪಕ್ಕೆ ಗುರಿಯಾದಾಗ ಓದುಗರು ಯಾರನ್ನ ನಂಬಬೇಕು ಅನ್ನೋ ಗೊಂದಲಕ್ಕೆ ಬೀಳ್ತಾರೆ. ನೇಪಾಳದ ಆಂತರಿಕ ಹೋರಾಟಕ್ಕೆ ಹಿಂದೂ ರಾಷ್ಟ್ರದ ಲೇಪನ ಹಚ್ಚಿದ ದೈನಿಕ್ ಜಾಗರಣ್ ವರದಿ ಕೇವಲ ಒಂದು ತಪ್ಪು ವರದಿಗಾರಿಕೆಯಾಗಿ ಉಳಿಯೋದಿಲ್ಲ. ಇದು ಮಾಧ್ಯಮಗಳ ಜವಾಬ್ದಾರಿ, ಅವುಗಳ ಸೈದ್ಧಾಂತಿಕ ಬದ್ಧತೆ ಮತ್ತು ಸಮಾಜದ ಮೇಲೆ ಅವು ಬೀರುವ ಪರಿಣಾಮಗಳ ಕುರಿತು ಗಂಭೀರ ಆತ್ಮಾವಲೋಕನಕ್ಕೆ ಕರೆ ನೀಡಿದೆ. ಸತ್ಯವನ್ನ ವರದಿ ಮಾಡಬೇಕಾದ ಪತ್ರಿಕೆಗಳೇ ಸತ್ಯವನ್ನ ತಿರ್ಚೋಕೆ ಆರಂಭಿಸಿದ್ರೆ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗದ ಅಡಿಪಾಯವೇ ಅಲುಗಾಡತ್ತೆ ಅನ್ನೋದಕ್ಕೆ ಈ ವಿವಾದ ಒಂದು ಕಟು ಎಚ್ಚರಿಕೆಯಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.